ಎಲ್ಲ ಗೈಸ್, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋ ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ.
ಗುರು.
ಹೇಳ್ ಗುರು.
ನನಗೆ ಇಲ್ಲಿ ಇರಕ್ಕೆ ಇಷ್ಟ ಇಲ್ಲ ಗುರು.
ಇಲ್ಲಿ ಬಂದ್ಬಿಡು ಗುರು, ನನ್ನ ಜೊತೆ ಇರೀವಿ.
ನಿಮ್ ಜೊತೆಲಿ ಬಂದ್ಬಿಡ್ತೀನಿ ಗುರು. ನಾನು ಯಾರಾದ್ರೂ ಕರ್ಕೊಂಡೋಗಿ ಸಾಕಂತೀರ ಗುರು?
ಬಾ ಗುರು, ನಮ್ಮ ಮನೆ ಕೆಲಸ ಐತೆ ಬಾ ಗುರು.
ನನಗೇನು ಬೇಡ, ದಿನ ಒಂದೊಂದು ಟೈಮ್ ಮಟನ್ ಊಟ ಇಕ್ರಿ ಸಾಕು ಗುರು.
ಓ ಭ್ರಮೆ.
ಸಾಕಾ ಒನ್ ಟೈಮು? ಬಾ, 3 ಟೈಮ್ ಇಟ್ಬಿಡ್ತೀನಿ.
ನನಗೆ ಕಷ್ಟದಲ್ಲಿದ್ದೀನಿ, ನನ್ನ ಯಾರನ್ನು ಸಾಕೊಂಡಂಗಿದ್ರೆ ಸಾಕೊಂಬಿಡಿ ಗುರು. ನನ್ನ ರೇಟ್ ಎಷ್ಟು ಗೊತ್ತ ಗುರು? ಬೇರೆ 5 ಕೋಟಿ ರೂಪಾಯಿ ಗುರು. 5 ಕೋಟಿ ರೂಪಾಯಿ ಕೊಟ್ಬಿಟ್ಟು ನೀವು ಎಲ್ಲ ಕಡೆ ಕರ್ಕೊಂಡು ಹೋಗುದು ಗುರು. ನಿಜವಾಗ್ಲು ಮುಸ್ರೆ ಉಜ್ತೀನಿ, ನಿಮ್ ಬಟ್ಟೆ ತೊಳಿತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ ಗುರು.
ನೀನು 5 ಕೋಟಿ ಬೆಲೆ ಬಾಳ್ತೀಯ? ನಿಜ ಹೇಳು. ನೀನು ನೋಡಿದ್ರೆ 5 ಲಕ್ಷಕ್ಕೂ ಬೆಲೆ ಬಾಳಲ್ಲ, ಹಂಗಿದ್ದಿ. 50,000 ಕೊಡ್ತೀನಿ ನೋಡಿ, ನಮ್ಮ ಮನೆ ಕೆಲಸ ಅದೇ, ಬರೀಂಗಿದ್ರೆ ಬಾ. ಲಾಸ್ಟು ಇಷ್ಟೇ, 50,000, ಅದ್ರ ಮೇಲೆ ಕೊಡಲ್ಲ.
ಅಷ್ಟೇ.
ಒನ್ನಲ್ಲ ನಿನ್ನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಕರ್ನಾಟಕದಲ್ಲೇ ಇದ್ದು ಕನ್ನಡ ಮಾತಾಡದೇ ಇರೋ ಈ ಜನಗಳ ಮಧ್ಯೆ ಯಾರು ಬೇರೆ ದೇಶದಲ್ಲಿ ಕನ್ನಡನ ಎಷ್ಟು ಪ್ರೀತಿಸ್ತಾರೆ ಅಂದರೆ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಹ್ಯಾಟ್ಸ್ ಆಫ್ ಗುರು, ನೀನು ಕನ್ನಡ ಅಭಿಮಾನಿ.
ಈ ವಿಡಿಯೋ ನನ್ನ ಹುಡುಗಂಗೆ.
ಏನು ನನ್ಗ?
ಏನು ಹಂಗೆ ನೋಡ್ತಿದ್ಯಾ?
ಹೆಂಗೆ ನೋಡಬೇಕು? ಹಿಂಗೆ ನೋಡ್ಲಾ?
I miss you.
I miss you too.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಏನು ಗುರು ನಿಮ್ಗೆ ಏನು ಬಂದದ್ದು ಗುರು? ಇದನ್ನು ರಾತ್ರಿ ನೋಡ್ಬಿಟ್ಟು ನಂಗೆ ರಾತ್ರಿಯಲ್ಲಿ ನಿದ್ದೆ ಬಂದಿಲ್ಲ. ಎಂತೆಂಥದ್ದು ಮಾಡ್ತಾನೆ ಆಲಿ. ಇದನ್ನು ನಾಗವಲ್ಲಿಗೂ ಶುರು ಹಚ್ಕೊಬಿಟ್ನಾ ಯಪ್ಪ. ಇದನ್ಯಾರ ಚಿಕ್ಕ ಮಕ್ಕಳು ನೋಡ್ಬಿಟ್ರೆ ಏನಿಲ್ಲ, ಕತೆ ಮುಗೀತು ಅಷ್ಟೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.